ಬೆಳಗಾವಿಯಿಂದ ಮಹಾರಾಷ್ಟ್ರ ಬಸ್ ಸೇವೆ ಆರಂಭಿಸುವಂತೆ ಆಗ್ರಹಿಸಿ ಸೋಮವಾರ ಕರವೇ ಶಿವರಾಮೇಗೌಡ ಬಣದ ಕಾರ್ಯಕರ್ತರು ಪ್ರವಾಸ ಮಂದಿರದಿಂದ ಪ್ರತಿಭಟನೆ ನಡೆಸಿ ಕೆಎಸ್ಆರ್ಟಿಸಿ ಡಿಸಿಗೆ ಮನವಿಯನ್ನ ಸಲ್ಲಿಸಿದ್ರು. ಭಾಷಾ ವಿವಾದ ಇರುವುದು ನಮ್ಮ ಎಂಇಎಸ್ ಹಾಗೂ ಶಿವಸೇನೆಯ ನಡುವೆ, ಇದರಲ್ಲಿ ಪ್ರಯಾಣಿಕರು ತೊಂದರೆ ಅನುಭವಿಸುವಂತಾಗಬಾರದು, ಕೂಡಲೇ ಬಸ್ ಸೇವೆ ಆರಂಭಿಸಿ ಎಂದು ಮನವಿಯನ್ನ ಮಾಡಿದ್ರು.
ಅವ್ರು ಖಾಲಿ ಮಾಡುವಂತ ಈ ಕರ್ನಾಟಕ ಬಸ್ಗಳನ್ನು ಎದುರಿಸಿ ಒಳಗೆ ಮುಚ್ಚ ಕೆಲಸ ಮಾಡಬೇಡ್ರಿ. ಜನರಿಗೆ ತೊಂದರೆ ಆಗುವ ಆಗತ್ತಲ್ಲ, ಆ ಪ್ರಕಾರಕ್ಕೆ ನೀವು ಚಾಲೂ ಮಾಡ್ರಿ. ಇಲ್ಲಾಂದ್ರೆ ಒಂದು ಬಸ್ ಕೊಡ್ರಿ ಕೊಲ್ಲಾಪುರಕ್ಕೆ, ನಾವ ಹೋಯ್ತೇವೆ.
ಕರ್ನಾಟಕ ಸರ್ಕಾರದ ಬಸ್ಗಳಿಗೆ ಮಸಿ ಬಳಿದು ಕಳಿಸುತ್ತಿರುವ ಪುಂಡ ಶಿವಸೇನೆಯ ನಾಯಕರು ತಾಕತ್ ಇದ್ರೆ ನೇರ ನೇರ ಬನ್ನಿ, ಇಂಥ ಪುಂಡಾಟಿಕೆಗಳಿಗೆ ಕನ್ನಡಿಗರು ಬಗ್ಗಲ್ಲ ಎಂದು ವಾಜಿದ್ ಹಿರೇಕುಡಿ ಸವಾಲನ್ನ ಹಾಕಿದ್ರು.
ಸ್ಟ್ಯಾಂಡಲ್ಲಿ ಹೋಗಿ ಬಸ್ ಡಿಪೋ ಡಿ ಸಿ ಅವ್ರನ್ನ ಕರೆಸ್ಕೊಂಡು ನಾವು ಬಸ್ ಅನ್ನು ಚಾಲು ಮಾಡಿ ಅಂತ ಹೇಳ್ಕೊಂಡು ಅವ್ರಿಗೆ ವಾರ್ನಿಂಗ್ ಮಾಡ್ತಾ ಇದೀವಿ. ನೀವು ಬಸ್ ಅನ್ನು ಮುಚ್ಚಿಡುವಂತ ಕೆಲಸ ಮಾಡಬೇಡಿ, ಆ ಬಸ್ಗಳನ್ನು ಹೊರಗಡೆ ಬಿಡಿ, ಜನರಿಗೆ ತೊಂದರೆ ಕೊಡಬಾರ್ದು ಅಂತ ನನ್ನ ಅಭಿಪ್ರಾಯವನ್ನು ಹೇಳ್ತಾ ಇದ್ದೇನೆ.
ಅಲ್ಲ, ಅಲ್ಲಿ ದಾಳಿ ಮಾಡ್ತಾ ಇದಾರಲ್ಲ, ಬಿಟ್ರೆ ಅಲ್ಲಿ ಮಹಾರಾಷ್ಟ್ರ ಇದರಲ್ಲಿ ದಾಳಿ.
ಮಹಾರಾಷ್ಟ್ರದವರು ದಾಳಿ ಮಾಡಿದ್ರೆ ನಾವು ಅವ್ರಿಗೆ ತಕ್ಕ ಪಾಠವನ್ನು ಕಲ್ಸಕ್ ನಾವೆಲ್ಲ ರೆಡಿ ಆಗಿದ್ದೀವಿ.
Raj Hiremath, K M M Kannada news, Belagavi.